ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ವಿದೇಶಿ ಭಾಷೆಯನ್ನ ನಾವು ಕಲಿಬಹುದಾ ಈ ವಿಷಯದ ಬಗ್ಗೆ ನಾನು ಒಂದು ಚಿಕ್ಕ ವಿಡಿಯೋ ಮಾಡಬೇಕು ಅನ್ಕೊಂಡಿದ್ದೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ಅವರ ಜೀವನದಲ್ಲಿ ಯಾವ ವೃತ್ತಿಯನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಆ ಒಂದು ವಿಷಯದ ಮೇಲೆ ಆಲೋಚನೆ ಮಾಡಿ ಶಿಕ್ಷಣವನ್ನ ಪಡೆದುಕೊಳ್ತಾ ಇರ್ತಾರೆ, ಹೌದಾ ಅಲ್ವೋ? ನಾವು ಇವಾಗ 10th ಆದ್ಮೇಲೆ PUC ಓದ್ತೀವಿ, ಆಮೇಲೆ ಪದವಿಯನ್ನ ಸೇರ್ತೀವಿ. ಕೆಲವರು ಅವರ ಒಂದು ವೃತ್ತಿ ಜೀವನದ ಒಂದು ಆಧಾರದ ಮೇಲೆ ಯಾವ ಯಾವ ಶಿಕ್ಷಣವನ್ನ ಬೇಕೋ ಅವುಗಳನ್ನ ಸೇರ್ತಾರೆ. ಸೊ ಇದರ ಜೊತೆಗೆ ನಾವು ನಮ್ಮ ಒಂದು ಭಾಷೆಯ ಜೊತೆಗೆ ಶಿಕ್ಷಣದ ಜೊತೆಗೆ ವಿದೇಶಿ ಒಂದು ಭಾಷೆಯನ್ನು ಸಹ ಕಲಿತುಕೊಂಡ್ರೆ ಅನುಕೂಲ ಇರುತ್ತಾ, ನಾವು ಕಲ್ತ್ಕೊಳ್ಬಹುದಾ, ಈ ಒಂದು ವಿಷಯವನ್ನ ನಾನು ನಿಮ್ ಜೊತೆಗೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ಇವಾಗ ನಾವು ಶಿಕ್ಷಣವನ್ನ ಪಡೆದುಕೊಳ್ತಾ ಇರ್ತೀವಿ, ಅದರ ಜೊತೆಗೇನೂ ಸಹ ಈಗ ಹಲವಾರು ಸಂಸ್ಥೆಗಳಲ್ಲಿ ವಿದೇಶಿ ಭಾಷೆಯನ್ನ ನಮಗೆ ಪ್ರಸ್ತುತ ಕಲಿಯೋದಕ್ಕೆ ಅನುಕೂಲವಾದ ಪರಿಸ್ಥಿತಿಗಳು ನಾವು ನೋಡ್ತೀವಿ. ವಿದೇಶಿ ಭಾಷೆಗಳು ಅಂದ್ರೆ ಈ ಕನ್ನಡ, ಹಿಂದಿ, ಇಂಗ್ಲಿಷ್ ಇವೆಲ್ಲನೂ ಸಹ ನಮಗ್ ಗೊತ್ತು, ಇಲ್ಲಿ ಓದ್ತಾ ಇರ್ತೀವಿ. ಆದರೆ ಫ್ರೆಂಚ್, ಸ್ಪ್ಯಾನಿಷ್, ಆಮೇಲೆ ಜರ್ಮನ್ನು, ಇಟಾಲಿಯನ್ ಈ ತರ ಒಂದು ಭಾಷೆಗಳು, ವಿದೇಶಿ ಭಾಷೆಗಳನ್ನ ಈಗ ನಾವು ಕಲಿಕೆಯಲ್ಲಿ ತೊಡಗಿಸ್ಕೊಳ್ಬಹುದು. ಈ ಒಂದು ವಿದೇಶಿ ಭಾಷೆಗಳನ್ನ ಕಲಿತ್ರೆ ನಮಗೂ ಸಹ ಒಂದು ವೃತ್ತಿ ಜೀವನದಲ್ಲೇ ಇರಬಹುದು, ಅಥವಾ ವೃತ್ತಿ ಜೀವನದಲ್ಲಿ ಕೆಲವೊಂದ್ಸರಿ ನಮಗೆ ಇಷ್ಟವಾದ ಕೆಲಸಗಳು ನಮಗ್ ಸಿಗದೇ ಇದ್ದಾಗ ಹಲವಾರು ಅವಕಾಶಗಳು ಈ ಒಂದು ವಿದೇಶಿ ಭಾಷೆಯಿಂದ ಸಿಗುತ್ತೆ. ನಿಮಗೆ ಇವಾಗ ಯಾವುದೇ ಒಂದು ಪದವಿಯನ್ನ ನೀವು ಪಡೆದುಕೊಳ್ತಾ ಇದ್ದೀರಾ, ಪದವಿಗೆ ಜಾಯಿನ್ ಆಗ್ತಾ ಇದ್ದೀರಾ ಅಂದಾಗ ಈಗ ಪದವಿ ಸಂಸ್ಥೆಗಳಲ್ಲಿ ವಿದೇಶಿ ಒಂದು ಭಾಷೆಗಳನ್ನ ನಾವು ಕಾಣಬಹುದು. ಅಲ್ಲಿ ನೀವು ಏನಾದ್ರೂ ಆ ವಿದೇಶಿ ಭಾಷೆಯನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಅವರು ನಿಮಗೆ ವರ್ಣಮಾಲೆಯಿಂದ ಹಿಡಿದು ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಹೇಗೆ ಆ ಒಂದು ವರ್ಣಮಾಲೆಗಳಿದೆ, ಆ ಭಾಷೆಯಲ್ಲಿ ಹೇಗೆ ಮಾತಾಡ್ಬೇಕು, ಆಮೇಲೆ ಪದಗಳ ಉಚ್ಚಾರಣೆ ಹೇಗೆ, ಇವೆಲ್ಲ ಬೇಸಿಕ್ಸ್ ಅನ್ನು ಅವರು ಸ್ಟಾರ್ಟ್ ಮಾಡ್ತಾರೆ. ಕೆಲವು 6-7 ತಿಂಗಳುಗಳವರೆಗೂ ಸ್ವಲ್ಪ ಕಠಿಣ ಅನ್ಸುತ್ತೆ ಯಾವುದೇ ಒಂದು ಭಾಷೆಯನ್ನ ನಾವು ಕಲಿಬೇಕಾದ್ರೆ. ಸೊ ಕಠಿಣ ಪರಿಸ್ಥಿತಿಯಲ್ಲಿ ಸ್ವಲ್ಪ ನಾವು ಅಭ್ಯಾಸ ಮಾಡಿದ್ರೆ ನಿಜವಾಗ್ಲೂ ಬರುತ್ತೆ. ನನ್ನ ಒಂದು ಪದವಿಯಲ್ಲಿ ನಾನು ಜರ್ಮನ್ language ಅನ್ನ ತಗೊಂಡಿದ್ದೆ. ಸೊ ಆ 3 ವರ್ಷಗಳು ನಾನು ನನ್ನ ಪದವಿಯಲ್ಲಿ ಜರ್ಮನ್ language ಅನ್ನ ನಾನು ನನ್ನ ಭಾಷೆಯಾಗಿ ಆಯ್ಕೆ ಮಾಡ್ಕೊಂಡಿದ್ದೆ. ವಿದೇಶಿ ಭಾಷೆಯನ್ನ ನಾನು ತೆಗೆದುಕೊಂಡು ಓದಿದ್ದೆ ನನ್ನ ಪದವಿಯಲ್ಲಿ. ಸೊ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ನಮಗೆ ಮೊದಲು ವರ್ಣಮಾಲೆಯಿಂದ ಹಿಡಿದು ಅದರ ಒಂದು ಹೇಗೆ ಉಚ್ಚಾರಣೆ ಮಾಡೋದು, ಯಾವ ಪದಗಳು ಹೇಗಿರುತ್ತೆ, ಆಮೇಲೆ ಕಮ್ಯುನಿಕೇಶನ್ ಅಂದ್ರೆ ಮಾತಾಡೋದು ಹೇಗೆ, ಅದರ ಒಂದು ಏನು ಗ್ರಾಮರ್ ಅಂತ ನಾವೇನ್ ಕರಿತೀವಿ ಅದು ಹೇಗಿರುತ್ತೆ, ಈ ತರದ ಹಲವಾರು ವಿಷಯಗಳನ್ನ ಹೇಳ್ಕೊಡ್ತಾರೆ. ಎಲ್ಲಾ ವಿಷಯಗಳನ್ನ ನಾವು ಕಲಿಬೇಕಾದ್ರೆ ಕೆಲವು ವರ್ಷಗಳು ಹಿಡಿಯುತ್ತೆ, ಒಂದು ವರ್ಷ ಮೇಲೆ ಆಗುತ್ತೆ. ಆದ್ರೆ ವಿದೇಶಿ ಭಾಷೆ ನಾವು ಅನ್ಕೊಂಡಷ್ಟು ಕಠಿಣ ಏನೂ ಅಲ್ಲ. ನಾವು ಕಲಿತ್ರೆ ನಿಜವಾಗ್ಲೂ ಅದು ನಮಗೆ ಬರುತ್ತೆ. ಸೊ ಈಗಿನ ಯುವಕರು ಯಾರೆಲ್ಲ ಪದವಿಗೆ ಸೇರ್ತಾ ಇದ್ದೀರೋ ಅಥವಾ ವೃತ್ತಿಯಲ್ಲಿ ನೀವು ಇವಾಗ ಯಾವುದೋ ಒಂದು ಕೆಲಸ ಮಾಡಿಕೊಂಡು ಸಹ ನೀವು ವಿದೇಶಿ ಭಾಷೆಯನ್ನ ಕಲಿಬಹುದು. ಆನ್ಲೈನಲ್ಲೂ ನಿಮಗೆ ಹಲವಾರು ಅಪಾರ್ಚುನಿಟೀಸ್ ಇದೆ, ಅವಕಾಶಗಳು ಇದೆ. ಆಮೇಲೆ ಈಗ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ನನ್ನ ಒಂದು ಕಿವಿ ಮಾತು ಇದು ಏನಂದ್ರೆ, ಪದವಿ ನೀವು ಸೇರ್ತಾ ಇದ್ದೀರಾ, ನಿಮ್ಮ ಸಂಸ್ಥೆಯಲ್ಲಿ ಯಾವ್ದಾದ್ರೂ ವಿದೇಶಿ ಭಾಷೆ ಇದೆ ಅಂದ್ರೆ ನೀವು ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಸ್ವಲ್ಪ ಕಷ್ಟ ಆಗತ್ತೆ ಒಂದು 6-7 ತಿಂಗಳು, ಆದರೆ ಶಿಕ್ಷಕರು ಹೇಳಿದ ಹಾಗೆ ನಾವು ಓದಿದ್ರೆ ನಿಜವಾಗ್ಲೂ ಅದರಲ್ಲಿ ನಾವು ಪ್ರಾವೀಣ್ಯತೆ ಪಡಿಬಹುದು. ನಾನು ಯಾಕೆ ಈ ವಿಷಯವನ್ನ ನಿಮ್ಮ ಹತ್ರ ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂದ್ರೆ, ನಮಗೆ ಕೆಲವೊಂದು ಸರಿ ನಾವು ಓದಿದ ಯಾವ್ದಾದ್ರೂ ಶಿಕ್ಷಣದಲ್ಲಿ ಅವಕಾಶಗಳು ಸಿಗ್ಲಿಲ್ಲ, ಸರಿಯಾದ ಕೆಲಸ ಸಿಗ್ಲಿಲ್ಲ ಅಂದ್ರೆ ಈ ಒಂದು ವಿದೇಶಿ ಭಾಷೆಯಲ್ಲಿ ಹಲವಾರು ಅವಕಾಶಗಳು ಇರುತ್ತೆ. ಹೆಣ್ಮಕ್ಳು ನಾವಿವಾಗ ಮನೆಯಿಂದ ಹೊರಗೆ ಹೋಗಿ ಕೆಲಸ ಮಾಡಕ್ ಆಗಲ್ಲ ಅಂದ ಈ ತರದ ಒಂದು ಕಾರಣಗಳು ಇರುತ್ತೆ. ಆದರೆ ಗಂಡ್ಮಕ್ಳಿಗೆ ಅವರು ಓದುತ್ತಿರ್ಬೇಕಾದ್ರೇನೆ ವಿದೇಶಿ ಭಾಷೆ ಓದಿದಾಗ ಒಂದು 5-6 ವರ್ಷ ಅಂದ್ರೆ ಪದವಿ ಮುಗಿದ್ಮೇಲೂ ಸಹ ಅವರು ಅದೇ ಇದ್ರಲ್ಲಿ ಕಂಟಿನ್ಯೂ ಆಗಿದ್ರೆ ಅವರಿಗೆ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಸೊ ಅವರಿಗೆ ಒಂದು ಚೆನ್ನಾಗಿರುವ ಸಾಮರ್ಥ್ಯವನ್ನ ಭಾಷೆಯಲ್ಲಿ ಅವರು ಇದ್ರೆ ಅವರಿಗೆ ಅವಕಾಶಗಳು ಜಾಸ್ತಿ ಕೆಲಸದಲ್ಲಿ. ಅದರಲ್ಲೂ ವಿದೇಶಿ ಭಾಷೆಯನ್ನ ನಾವು ಸ್ವಲ್ಪ ಕಲ್ಕೊಂಡಿದ್ರೆ ಅದರಿಂದ ಅವರಿಗೆ ಅನುಕೂಲ ಆಗತ್ತೆ. ಸೊ ಈ ಒಂದು ವಿಷಯ ಒಂದು ಚಿಕ್ಕ ವಿಷಯನೇ, ಆದ್ರೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಇದು ತಲುಪಬೇಕು. ವಿದೇಶಿ ಭಾಷೆ ಅಂದ್ರೆ ಕಠಿಣ ಭಾಷೆ, ಅದನ್ನ ವಿದೇಶಿಯರಷ್ಟೇ ಓದ್ತಾರೆ, ಭಾರತೀಯರೇನು ಓದೋ ಅವಶ್ಯಕತೆ ಇಲ್ಲ, ಈ ತರದ ಆಲೋಚನೆಗಳನ್ನು ಸಹ ಇದೆ. ಆ ತರ ಏನೂ ಇಲ್ಲ. ನೀವು ಸೇರುತ್ತಿರುವ ಯಾವ್ದಾದ್ರೂ ಸಂಸ್ಥೆಯಲ್ಲಿ ವಿದೇಶಿ ಭಾಷೆ ಇದ್ರೆ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡ್ಕೊಂಡ್ರೆ ಅದರಿಂದ ಒಂದು ಉತ್ತಮ ಅವಕಾಶನೂ ಸಹ ನಿಮಗೆ ಸಿಗಬಹುದು. ಕಲಿಕೆಯಲ್ಲಿ ಸ್ವಲ್ಪ ಕಷ್ಟ ಆಗತ್ತೆ, ಆದ್ರೆ ಸತತ ಪ್ರಯತ್ನವನ್ನ ನಾವು ಮಾಡಿದ್ರೆ ಅದರಿಂದ ಒಳ್ಳೆಯ ಅವಕಾಶಗಳು ಮುಂದೆ ನಮ್ಮ ಜೀವನದಲ್ಲಿ ಸಿಗಬಹುದು. ಸೊ ವಿದೇಶಿ ಭಾಷೆ ಯಾವ್ದಾದ್ರೂ ನಿಮಗೆ ಕಲಿಬೇಕು ಅಂತ ಆಸೆ ಇದ್ರೆ, ಅಥವಾ ನಿಮ್ಮ ಶಿಕ್ಷಣದ ಜೊತೆಯಾಗಿ ಎಕ್ಸ್ಟರ್ನಲ್ ಅಂದ್ರೆ ಮತ್ತೆ ಬೇರೆ ಸಂಸ್ಥೆಗಳಿಂದ ಕಲಿಬೇಕು ಅಂತಿದ್ರೂ ಸಹ ಅವರಿಗೂ ಅವಕಾಶಗಳು ಜಾಸ್ತಿ ಇದೆ ವಿದ್ಯಾರ್ಥಿಗಳಿಗೆ. ನೀವು ಈ ಒಂದು ಎಲ್ಲ ಶಿಕ್ಷಣದ ಸಮಯವನ್ನ ಅಂದ್ರೆ ಸ್ಕೂಲಿಗೆ ಹೋಗಿ ಬಂದ್ಮೇಲೂ ಸಹ, ಇವಾಗ 10th ಆದ್ಮೇಲೆ ಕಾಲೇಜ್ಗೆ ಹೋಗಿ ಬಂದ್ಮೇಲೂ ಸಹ ನಿಮಗೆ ವಿದೇಶಿ ಭಾಷೆ ಕಲಿಯೋದಕ್ಕೆ ಹಲವಾರು ಸಂಸ್ಥೆಗಳು ಆಪ್ಷನ್ಸ್ ಕೊಟ್ಟಿರುತ್ತೆ. ಸೊ ನೀವು ಅವ್ರ ಜೊತೆಗೆ ಎನ್ರೋಲ್ ಆಗಿ ಆ ವಿದೇಶಿ ಭಾಷೆಗಳನ್ನ ಕಲ್ಕೋಬಹುದು. ಸೊ ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಹೊಸತನವನ್ನ ಅಥವಾ ಆಲೋಚನಾ ವಿಧಾನವನ್ನ ನಾವು ಯೋಚನೆ ಮಾಡಿದ್ರೆ ಇದರಿಂದ ಒಳ್ಳೆಯ ಒಂದು ಸಕಾರಾತ್ಮಕ ಬೆಳವಣಿಗೆ ನಿಜವಾಗ್ಲೂ ಆಗತ್ತೆ.
ಯಾಕೆ ಈ ವಿಷಯ ನಿಮ್ಮ ಹತ್ರ ಪ್ರಸ್ತುತಪಡಿಸ್ತಾ ಇದ್ದೀನಿ ಅಂದ್ರೆ, ಈಗ ಕನ್ನಡ ಒಂದು ಪುಸ್ತಕಗಳನ್ನ ಓದ್ತೀವಿ, ಆಮೇಲೆ ಬೇರೆ ಭಾಷೆಗಳ ಪುಸ್ತಕಗಳನ್ನ, ತೆಲುಗು ಪುಸ್ತಕಗಳನ್ನ ಓದ್ತೀವಿ, ಹಿಂದಿ ಪುಸ್ತಕಗಳನ್ನ ಓದ್ತೀವಿ, ಇಂಗ್ಲಿಷ್ ಪುಸ್ತಕಗಳನ್ನ ಓದ್ತೀವಿ. ಆದ್ರೆ ವಿದೇಶಿ ಭಾಷೆಯ ಪುಸ್ತಕಗಳು ಅಂದ್ರೆ ವಿದೇಶದ ಒಂದು ಭಾಷೆಯನ್ನ ನಾವು ಕಲಿತಾಗ ಅವರ ಒಂದು ಸಂಸ್ಕೃತಿ, ಅವರ ಸಂಪ್ರದಾಯಗಳು, ನಡೆನುಡಿಗಳು, ಆಲೋಚನಾ ವಿಧಾನಗಳು, ಅವರ ಇತಿಹಾಸ, ಆಮೇಲೆ ಅವರ ಸಾಹಿತ್ಯ ಹೇಗಿದೆ, ಈ ತರದ ಹಲವಾರು ವಿಷಯಗಳು ನಮಗ್ ಗೊತ್ತಾಗತ್ತೆ. ಹೊಸ ಭಾಷೆಯನ್ನ ಕಲಿತರೆ ಹೊಸ ಒಂದು ಪ್ರಪಂಚ ನಿಮಗೋಸ್ಕರ ಕಾಯ್ತಾ ಇರುತ್ತೆ ಅನ್ನೋದನ್ನ ಮರಿಬೇಡಿ. ನಾವು ಯಾವುದೇ ಒಂದು ಹೊಸ ಭಾಷೆಯನ್ನ ಕಲಿತಾಗ ಆ ಭಾಷೆಯ ಪ್ರಪಂಚದಲ್ಲಿ ನಾವು ಹಲವಾರು ವಿಷಯಗಳನ್ನ ತಿಳ್ಕೋಬಹುದು. ಸೊ ನಿಮಗೆ ಅನುಕೂಲ ಇದ್ರೆ ಯಾವುದಾದ್ರೂ ವಿದೇಶಿ ಭಾಷೆಯನ್ನ ಕಲೀರಿ, ಅದರಿಂದ ನಿಮಗೆ ಅವಕಾಶಗಳು, ಅನುಕೂಲಗಳು ಜಾಸ್ತಿ ಆಗತ್ತೆ. ಸೊ ಈ ವಿಷಯವನ್ನ ನಾನು ಎಲ್ಲರಿಗೂ ತಲುಪಿಸ್ಬೇಕು ಅಂತಿದ್ದೆ. ವಿಷಯ ಹೇಗಿತ್ತು ಅಂತ ನನಗೆ comment ಮಾಡಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.